ನಮಸ್ಕಾರ ಸ್ನೇಹಿತರೆ, Mahithi Guru ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಹೊಸ ಹುದ್ದೆ ನೇಮಕಾತಿ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಣ. ಏನು ನೀವು ನೋಡ್ತಾ ಇದ್ದೀರಲ್ಲ, ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನಿಯಮಿತ ಮಂಡ್ಯ. ಇಲ್ಲಿ ಒಟ್ಟು ತೊಂಬತ್ತ್ಮೂರು ಹುದ್ದೆಗಳಿಗೆ ಕನ್ಫರ್ಮ್ ಆಗಿದೆ. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ತೊಂಬತ್ತ್ಮೂರು ಹುದ್ದೆಗಳು ಏನೇನು ಅಂತ ನೋಡೋಣ. ನೋಡಿ, ಕಿರಿಯ ಸಹಾಯಕರು ಒಟ್ಟು ಎಪ್ಪತ್ತು, ವಾಹನ ಚಾಲಕರು ಅಂದರೆ ಡ್ರೈವರು ಇಬ್ಬರು, ಅಟೆಂಡರು ಇಪ್ಪತ್ತೊಂದು. ಇದ್ರ ವೇತನ ಶ್ರೇಣಿ ಬಂದು ಕಿರಿಯ ಸಹಾಯಕರು ಜೂನಿಯರ್ ಅಸಿಸ್ಟೆಂಟ್ ಅಂತಾರೆ ಮೂವತ್ತು ಸಾವಿರದ ಮುನ್ನೂರೈವತ್ತು ರೂಪಾಯಿಂದ ಐವತ್ತೆಂಟು ಸಾವಿರದ ಇನ್ನೂರೈವತ್ತು ರೂಪಾಯಿ. ಒಟ್ಟು ಎಪ್ಪತ್ತು ಹುದ್ದೆಗಳಿಗೆ ನೇಮಕಾತಿ ನಡೆಯೋದು. ವಾಹನ ಚಾಲಕರು ಅಂದರೆ ಡ್ರೈವರ್ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತರಿಂದ ಐವತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿ, ಒಟ್ಟು ಇಬ್ಬರು, ಎರಡು ಪೋಸ್ಟ್ ಇದೆ. ಅಟೆಂಡರ್ ಇಪ್ಪತ್ತ್ಮೂರು ಸಾವಿರದ ಐನೂರಿಂದ ನಲವತ್ತೇಳು ಸಾವಿರದ ಆರುನೂರ ಐವತ್ತು ವೇತನ ಹೇಳಿದೆ, ಇದು ಇಪ್ಪತ್ತೊಂದು. ಟೋಟಲ್ ಬಂದು ತೊಂಬತ್ತ್ಮೂರು ಪೋಸ್ಟ್ ಇದೆ. ಇದು ಅಧಿಕೃತವಾಗಿ ಏನಿದೆಯಲ್ಲ, ಇದ್ರ ಹೆಚ್ಚಿನ ಮಾಹಿತಿಗಾಗಿ W W dot Mandya D C C bank dot ಕಾಮಲ್ಲಿ ಭೇಟಿ ನೀಡಿದ್ರೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ದೊರೆಯುತ್ತದೆ. ಇನ್ನು ಎಕ್ಸಾಮು ಯಾವತ್ತಪ್ಪ ಅಂದರೆ ಅಂದರೆ ಸಾರಿ ಎಕ್ಸಾಮಲ್ಲ, ಅಪ್ಲಿಕೇಶನ್ನು ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅಂದರೆ ಯಾವುದೇ ರೀತಿ ಪೋಸ್ಟ್ ಆಫೀಸ್ ಆಗಿರೋದು ಆಫ್ಲೈನ್ ಇಲ್ಲ, ಏನಿದ್ರು ಆನ್ಲೈನಲ್ಲಿ ಅಪ್ಲಿಕೇಶನ್ ಆಗಬೇಕು. ಹದಿನೆಂಟನೇ ತಾರೀಕು ಜನವರಿ ಹದಿನೆಂಟರಿಂದ ಅಂದರೆ ಆಲ್ರೆಡಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಲಾಸ್ಟ್ ಡೇಟ್ ಬಂದು ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅಪ್ಲಿಕೇಶನು ನೀವು ಹಾಕ್ಬೋದು. ಏನಿದು ವಿದ್ಯಾರ್ಹತೆ, ಏನಿದು ಏನೇನಿರಬೇಕು ಅನ್ನೋದನ್ನ ತಿಳಿಯೋಣ. ನೋಡಿ, ಇದರಲ್ಲಿ ನೆಕ್ಸ್ಟು ಜೂನಿಯರ್ ಅಸಿಸ್ಟೆಂಟ್ ಅಂದರೆ ಕಿರಿಯ ಸಹಾಯಕರು ಒಟ್ಟು ಹುದ್ದೆಗಳೆಷ್ಟಿದೆ? ಸಾರಿ, ಒಟ್ಟು ಎಪ್ಪತ್ತು ಹುದ್ದೆ ಇದೆ. ಇದಕ್ಕೆ ಏನು ವಿದ್ಯಾರ್ಹತೆ ಆಗಿರಬೇಕು? ಒಟ್ಟು ಎಪ್ಪತ್ತು ಹುದ್ದೆ. ಇದಕ್ಕೆ ದ್ವಿತೀಯ ಪಿ ಯು ಸಿ ಉತ್ತೀರ್ಣರಾಗಿರಬೇಕು. ಅಂದರೆ ಜೂನಿಯರ್ ಅಸಿಸ್ಟೆನ್ಸ್ ಏನೇನು ಪೋಸ್ಟ್ ಇದೆ ಎಪ್ಪತ್ತು ಪೋಸ್ಟು, ಅದಕ್ಕೆ ಮ್ಯಾಕ್ಸಿಮಮ್ ದ್ವಿತೀಯ ಪಿ ಯು ಸಿ ಆಗಿದ್ದರೆ ಸಾಕು. ಕನ್ನಡ ಓದೋಕ್ಕೆ ಬರೆಯೋಕ್ಕೆ ಬಂದರೆ ಪಿ ಯು ಸಿ ಆಗಿದ್ದರೆ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು. ನೆಕ್ಸ್ಟು ಇನ್ಯಾವ ಹುದ್ದೆ ಇದೆ? ಡ್ರೈವರು ಅಂದರೆ ಚಾಲಕರು ಅಂದರೆ ಎರಡು ಪೋಸ್ಟ್ ಇದೆ. ಇದಕ್ಕೆ ಏನಾಗಿರಬೇಕು?
ಎಸ್ ಎಸ್ ಎಲ್ ಸಿಲಿ ಉತ್ತೀರ್ಣರಾಗಿದ್ದು ಕನ್ನಡನ ಒಂದು ಭಾಷೆಯಾಗಿ ಓದಿರಬೇಕು. ಕಾನೂನುಬದ್ಧ ಡ್ರೈವಿಂಗ್ ಲೈಸೆನ್ಸು ಅಂದರೆ ಡಿ ಎಲ್ ಕಂಪಲ್ಸರಿ ಇರಲೇಬೇಕು. ಎಸ್ ಎಸ್ ಎಲ್ ಸಿ ಆಗಿದ್ದರೆ ಸಾಕು. ಇನ್ನು ಇನ್ನು ಇಪ್ಪತ್ತೊಂದು ಪೋಸ್ಟ್ ಇರೋದು ಯಾವುದು? ಅಟೆಂಡ್ರು. ಇದಕ್ಕೇನು ಎಜುಕೇಷನ್ ಆಗಿರ್ಬೇಕಂದ್ರೆ ಎಸ್ ಎಸ್ ಎಲ್ ಸಿಲಿ ಉತ್ತೀರ್ಣರಾಗಿದ್ದು ಕನ್ನಡವನ್ನು ಒಂದು ಭಾಷೆಯಾಗಿ ಓದಿರ್ಬೇಕಂದ್ರೆ ಪ್ರೈಮರಿ ಲ್ಯಾಂಗ್ವೇಜಾಗಿ ಒಂದು ಕನ್ನಡ ಲ್ಯಾಂಗ್ವೇಜು ಕಂಪಲ್ಸರಿ ಓದಿದರೆ ಮಾತ್ರ ಈ ಪೋಸ್ಟ್ಗಳಿಗೆ ಅಪ್ಲೈ ಮಾಡೋದು. ಒಟ್ಟು ತೊಂಬತ್ತ್ಮೂರು ಹುದ್ದೆಗಳಿದೆ. ಏನೇನು ಶೈಕ್ಷಣಿಕ ಇರಬೇಕು, ಅರ್ಹತೆ ಇರಬೇಕಂತ ತಿಳಿಸಿದ್ದೀವಿ. ಏನೇನು ಡಾಕ್ಯುಮೆಂಟ್ ಬೇಕು ಅನ್ನೋದು ಈ ವೆಬ್ಸೈಟ್ಗೆ ನೀವು ಭೇಟಿ ನೀಡಿಬಿಟ್ಟು ಅಪ್ಲೈ ಮಾಡಬೇಕು. ಆಲ್ರೆಡಿ ಸಮಯ ತುಂಬ ಕಮ್ಮಿ ಇದೆ. ಯಾರ್ಯಾರು ಇಂಟ್ರೆಸ್ಟ್ ಇದೆ, ಯಾರ್ಯಾರು ಅರ್ಹರಾಗಿದ್ದೀರಿ, ದಯವಿಟ್ಟು ಅಪ್ಲೈ ಮಾಡಿ ಅಂತ ಹೇಳ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರು ಯಾರಾದರೂ ಇದ್ದರೆ, ಈ ಹುದ್ದೆಗೆ ಅರ್ಹರಾಗಿರೋರು, ಇಂಟ್ರೆಸ್ಟ್ ಇರೋರು ಅವ್ರಿಗೆ ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಗಳು ನಮ್ಮ ಚಾನಲ್ ಸಿಗ್ತಾ ಇರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ವಿಡಿಯೋ ನೋಡಿದ್ದಕ್ಕೆ thank you.